ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಬಳಿಗೆ ಯೆಲ್ಲೋ ಬೋರ್ಡ್ ವಾಹನಗಳಿಗೆ ಪಿಕಪ್ ಮಾಡಲಿಕ್ಕೆ ನಿರ್ಬಂಧವನ್ನ ಹೇರಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಟ್ಯಾಕ್ಸಿ ಚಾಲಕರು ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಇದರಿಂದ ಸಹಜವಾಗಿ ಏರ್ಪೋರ್ಟ್ನ ಪ್ರಯಾಣಿಕರಿಗೆ ಪ್ರತಿಭಟನೆಯ ಬಿಸಿ ತಟ್ಟಿದೆ. ಬೆಂಗಳೂರಿನ ಸಾದಹಳ್ಳಿ ಟೋಲ್ ಗೇಟ್ ಬಳಿಯಲ್ಲಿ ಟ್ರಾಫಿಕ್ ಜಾಮ್ ಕೂಡ ಆಗಿದೆ. ಟ್ರಾಫಿಕ್ ಜಾಮ್ ಮಧ್ಯದಲ್ಲಿ ಆಂಬ್ಯುಲೆನ್ಸ್ ಸಿಲುಕಾಕೊಂಡಿದೆ. ಕೆಂಪೇಗೌಡ ಏರ್ಪೋರ್ಟ್ಗೆ ಹೋಗುವ ಪ್ರಯಾಣಿಕರು ಪರದಾಡುತ್ತಿದ್ದಾರೆ. ಟ್ರಾಫಿಕ್ ಜಾಮ್ನಿಂದಾಗಿ ಬೇಸತ್ತಿದ್ದಾರೆ ಪ್ರಯಾಣಿಕರು. ಬರೋಬ್ಬರಿ 2 ಕಿಲೋಮೀಟರ್ ಉದ್ದಕ್ಕೆ ಟ್ರಾಫಿಕ್ ಜಾಮ್ ಆಗಿದೆ ಅನ್ನೋ ಮಾಹಿತಿ ಇದೆ. ಯೆಲ್ಲೋ ಬೋರ್ಡ್ ವಾಹನಗಳಿಗೆ ಪಿಕಪ್ ಪಾಯಿಂಟ್ ಬಳಿ ಪ್ರವೇಶಕ್ಕೆ ನಿರ್ಬಂಧ ಹಾಕಲಾಗಿದೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಡೀತಾ ಇರುವ ಪ್ರತಿಭಟನೆ. ಈ ಪ್ರತಿಭಟನೆಯಿಂದಾಗಿ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಜೊತೆಯಲ್ಲೇ ಏರ್ಪೋರ್ಟ್ನ ಪ್ರಯಾಣಿಕರು ಕೂಡ ಪರದಾಡುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ಚರಣ್ ನೇರ ಸಂಪರ್ಕದಲ್ಲಿದ್ದಾರೆ. ಚರಣ್, ಬೆಳಗಿನಿಂದಲೂ ಕೂಡ ನಾವು ಈ ಚಾಲಕರ ಪ್ರತಿಭಟನೆಯ ನ್ಯೂಸ್ ಅನ್ನ ಬಿತ್ತರ ಮಾಡ್ತಾ ಇದ್ವಿ. ಇದೀಗ ಇದರ ನೇರ ಪರಿಣಾಮ ಏರ್ಪೋರ್ಟ್ನ ಪ್ರಯಾಣಿಕರಿಗೆ ಟ್ರಾಫಿಕ್ ಜಾಮ್ ಕೂಡ. ಸೊ ಸದ್ಯದ ಪರಿಸ್ಥಿತಿ ಹೇಗಿದೆ, ಇದರ ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ.
ಎಸ್ ಸ್ಮಿತಾ, ಏನು Airport ನಲ್ಲಿ ನಡೀತಾ ಇರುವಂತಹ ಈ ಒಂದು ಚಾಲಕರ ಪ್ರತಿಭಟನೆ ಏನಿದೆ, ಈ ಪ್ರತಿಭಟನೆಯ ಬಿಸಿ ಸದ್ಯ Airport ಗೆ ಹೋಗುವಂತಹ ಪ್ರಯಾಣಿಕರಿಗೆ ತಟ್ಟಿರುವಂತದ್ದು. ಸಾದಹಳ್ಳಿ ಟೋಲ್ ಗೇಟ್ ಏನಿದೆ, ಆ ಒಂದು ಟೋಲ್ ಗೇಟ್ ನಿಂದ ಸುಮಾರು 2.5 ಕಿಲೋಮೀಟರ್ನಷ್ಟು ದೂರಕ್ಕೆ ಕೂಡ ಟ್ರಾಫಿಕ್ ಜಾಮ್ ಆಗಿರುವಂತದ್ದು. ತಮ್ಮ ತಮ್ಮನ ಒಂದು ಏನು ಫ್ಲೈಟ್ ನ ಒಂದು ಟೈಮಿಂಗ್ ಏನಿರುತ್ತೆ, ಆ ಒಂದು ಟೈಮಿಂಗ್ ಗೆ ಅನುಗುಣವಾಗಿ ಕ್ಯಾಬ್ ಗಳನ್ನ ಬುಕ್ ಮಾಡಿಕೊಂಡು ಮತ್ತೆ ತಮ್ಮ ಓನ್ ವೆಹಿಕಲ್ ಗಳಲ್ಲಿ ಬರುವಂತಹ ಪ್ರಯಾಣಿಕರಿರ್ತಾರೆ. ಅಂತಹ ಪ್ರಯಾಣಿಕರಿಗೆ ಇದೀಗ ಶಾಕ್ ಎದುರಾಗಿರುವಂತದ್ದು. ಪ್ರಮುಖವಾಗಿ ಸುಮಾರು 2.5 ಕಿಲೋಮೀಟರ್ ನಷ್ಟು ಟ್ರಾಫಿಕ್ ಜಾಮ್ ಇರೋದ್ರಿಂದಾಗಿ, ಅದರ ಜೊತೆ ಜೊತೆಗೆ ನಿಧಾನಗತಿಯ ಒಂದು ವಾಹನಗಳ ಸಂಚಾರ ಇರೋದ್ರಿಂದಾಗಿ ಒಂದು ಸಿಗ್ನಲ್ ಅಲ್ಲೇ ಸುಮಾರು 20ರಿಂದ 30 ನಿಮಿಷಗಳ ಕಾಲ ಕಾಯುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಏನು ಪರಿಚಯವನ್ನ ಇದು ಮಾಡ್ಕೊಳ್ಳೋದಕ್ಕಾಗದೆ ಸಂಪೂರ್ಣವಾಗಿ ಸಂಕಷ್ಟಕ್ಕೆ ಸಿಲುಕಿರುವಂತದ್ದು. ಮತ್ತೊಂದು ಕಡೆಯಲ್ಲಿ ವಾಹನ ಕೆಲಸಗಳನ್ನ ಮಾಡಿ ವಾಹನಗಳನ್ನು.
ಒಂದು ವಾಹನಗಳನ್ನ ನಿಲ್ಲಿಸಿ ಯೆಲ್ಲೋ ಬೋರ್ಡ್ ವಾಹನಗಳೇನಾದ್ರೂ Airport ಕಡೆಗೆ ಬಂದ್ರೆ, ಯಾವ ವಿಚಾರಕ್ಕೆ ಬಂದ್ರೆ ನಿಮಗೆ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಲಿಕ್ಕೆ ಗೊತ್ತಿರಲಿಲ್ಲ ಅನ್ನುವಂತಹ ಒಂದಿಷ್ಟು ಕಿರಿಕ್ಗಳು ಕೂಡ ಆಗ್ತಾ ಇದೆ. ಇದರಿಂದಾಗಿ ಒಂದಿಷ್ಟು ಸಮಸ್ಯೆಗಳು ಕೂಡ ಎದುರಾಗ್ತಾ ಇರುವಂತದ್ದು. ಮತ್ತೊಂದು ಭಾಗದಲ್ಲಿ ಬೆಂಗಳೂರಿಂದ ಶಿಫ್ಟ್ ಆಗುವಂತಹ ಒಂದಿಷ್ಟು ಪೇಷಂಟ್ಸ್ ಗಳೇನಿರ್ತಾರೆ, ತಮ್ಮ ತಮ್ಮ ಊರುಗಳಿಗೆ, ದೇವನಹಳ್ಳಿ ಆಗಿರ್ಬೋದು, ಈ ಭಾಗಗಳಿಗೆ ಶಿಫ್ಟ್ ಆಗುವಂತ ರೋಗಿಗಳೇನಿರ್ತಾರೆ ಅವರು ಕೂಡ ಈ ಒಂದು Airport ರಸ್ತೆಯ ಮೂಲಕ ಬರಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಆದ್ರೆ ಈ ಒಂದು ರಸ್ತೆಯಲ್ಲಿ ಈ ರೀತಿಯಾದಂತಹ ಪರಿಸ್ಥಿತಿ ಇರೋದ್ರಿಂದಾಗಿ ಸಂಪೂರ್ಣವಾಗಿ ಫ್ಲೈಓವರ್ ಮತ್ತೆ ಅದರ ಜೊತೆ ಜೊತೆಗೆ ಸರ್ವಿಸ್ ರೋಡ್ ಕೂಡ ಜಾಮ್ ಆಗಿರುವಂತದ್ದು. ಇದರಿಂದಾಗಿ ತಮ್ಮ ತಮ್ಮ ಸಮಯಕ್ಕೆ ಹೋಗ್ಲಿಕ್ಕಾಗದೆ ಒಂದಿಷ್ಟು ಪ್ರಯಾಣಿಕರು ಪರದಾಟವನ್ನ ನಡೆಸ್ತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ ಬಿಎಂಟಿಸಿ ಬಸ್ಸುಗಳು ಕೂಡ ತಮ್ಮ ಒಂದು ಡೈಲಿ ರುಟೀನ್ ಟ್ರಿಪ್ ಏನಿರುತ್ತೆ ಆ ಒಂದು ಟ್ರಿಪ್ ಅನ್ನ ಆನ್ ಟೈಮ್ ಪಿಕಪ್ ಮಾಡ್ಲಿಕ್ಕೆ ಆಗದೆ ಸಂಕಷ್ಟದಲ್ಲಿ ಸಿಲುಕಿರುವಂತದ್ದು. ಯೆಲ್ಲೋ ಬೋರ್ಡ್ ಏನು ಚಾಲಕರೇನಿದ್ದಾರೆ ತಮ್ಮ ಹೋರಾಟವನ್ನ ಮುಂದುವರಿಸ್ತಾ ಇದ್ದಾರೆ. ಜೋರಾಗಿ ಆ ಒಂದು ಹೋರಾಟ ನಡೀತಾನೆ ಇದೆ. ಇದರ ಜೊತೆ ಜೊತೆಗೆ ಒಂದಿಷ್ಟು ಚಾಲಕರನ್ನ ಮಾತನಾಡಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಸರ್, ಈಗ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಾ, ಇದರ ಎಫೆಕ್ಟ್ ಆಗಿ ಇವತ್ತು Traffic ಜಾಮ್ ಆಗಿದೆ, ಅದರ ಜೊತೆಗೆ ಯೆಲ್ಲೋ ಬೋರ್ಡ್ ವಾಹನಗಳು ಬಂದ್ರೆ ನಿಲ್ಲಿಸ್ತಾ ಇದ್ದೀರಾ, ಇದ್ರ ಬಗ್ಗೆ?
ಸರ್, ಇದು ಏನಿಲ್ಲ, ಈ BL ಅವರು Airport ಅವರು ಇದಾರಲ್ಲ, ಸುಮ್ಮನೆ ಅನ್ಯಾಯವಾಗಿ ಎಲ್ಲಾರ್ಗೂ ತೊಂದರೆ ಕೊಡ್ತಾ ಇದ್ದಾರೆ. ಅಂದ್ರೆ ಯಾವ ತರ ಅಂದ್ರೆ 5 ನಿಮಿಷ ನಿಲ್ಸಿದ್ರೆ, ಅಂದ್ರೆ ಟೋಲ್ ಪಾಸ್ ಆದ್ರೆ, ಪಾರ್ಕಿಂಗ್ ಪಾಸ್ ಆದ್ರೆ ಚಾರ್ಜಸ್ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾರೆ ಸರ್. ಅದರಿಂದ ಈ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತಾ ಇದ್ದಾರೆ ಡ್ರೈವರ್ಸ್. ಯಾಕಂದ್ರೆ ಬಹಳ ಕಷ್ಟ ಪಡ್ತಾ ಇದ್ದಾರೆ ಡ್ರೈವರು. 10-10 ರೂಪಾಯಿಗೂ ಎಷ್ಟು ಈ Traffic ಅಲ್ಲಿ ಹೆಂಗ್ ಓಡಿಸ್ಬೇಕಂದ್ರೆ ಕನಿಷ್ಠ ಎಲೆಕ್ಟ್ರಾನಿಕ್ ಸಿಟಿಯಿಂದ ಇಲ್ಲಿ ಬರ್ಬೇಕಾದ್ರೆ ಎಷ್ಟು 3 ಅವರ್ ಬೇಕು ಸರ್. ಎಷ್ಟು ಆಗುತ್ತೆ ಗೊತ್ತಾ ಸರ್? ಕಸ್ಟಮರ್ ಕೊಡೋ 1200 ರುಪೀಸ್, ಅದರಲ್ಲಿ 60 ರೂಪಾಯಿ ಪಾರ್ಕಿಂಗ್ ಕೊಡ್ಬೇಕು. ಇದರಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಪಾರ್ಕಿಂಗ್ ಇಲ್ಲಿ 120 ರೂಪಾಯಿ ಏನ್ ಸಿಗುತ್ತೆ ಸರ್ ಪಾರ್ಕಿಂಗ್ ಅಲ್ಲಿ?
ಇಲ್ಲಿ 120 ರೂಪಾಯಿ, 300 ರೂಪಾಯಿ, 400 ರೂಪಾಯಿ ವ್ಯಾಪಾರ ಮಾಡ್ಬೇಕು.
ಏನು ಸಿಗೋದಿಲ್ಲ ಸರ್.
ಸರ್, ಈಗ ಇವತ್ತು ನಿಮ್ಮ ಪ್ರತಿಭಟನೆ ಎಫೆಕ್ಟ್ ಆಗಿ ಇಷ್ಟು ಪ್ರಯಾಣಿಕರಿಗೆ ತೊಂದರೆ ಆಗ್ತಾ ಇದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ನಾವು ಅವರು ಪ್ರಯಾಣಿಕರ ಬಗ್ಗೆ ಏನು ತೊಂದರೆ ಕೊಡ್ತಾ ಇಲ್ಲ. ನಮ್ಮ ಹೋರಾಟ ನಾವೇನಿದ್ರೆ Airport ಅವ್ರಿಗೆ, ಪ್ರಯಾಣಿಕರಿಲ್ಲ. ನಮಗ್ ಎಲ್ಲರಿಗೂ ತೊಂದರೆ ಆಗ್ತಾ ಇದೆ, ನಮಗೂ ತೊಂದರೆ ಆಗ್ತಾ ಇದೆ, ಪ್ರಯಾಣಿಕರಿಗೂ ತೊಂದರೆ ಆಗ್ತಾ ಇದೆ. ಆ ಪ್ರಯಾಣಿಕರಿಗೆ ತೊಂದರೆ ಆಗೋದನ್ನ ನಾವು ಕ್ಷಮೆ ಕೇಳ್ತಿರ್ಬೇಕಾದ್ರೆ ಅದ್ ಬಿಟ್ಬಿಟ್ಟು ಬೇರೆ ನಾವು ಯಾರಿಗೂ ತೊಂದರೆ ಕೊಡ್ಬೇಕು ಅಂತ ಇಲ್ಲ. ಯಾಕಂದ್ರೆ ನಾವೆಲ್ಲ ಯಾವಾಗೂ ರೋಡಲ್ಲಿ ಇರೋರು ಡ್ರೈವರ್ಸ್ಗಳು. ಆದ್ರೆ ನಮಗ್ ತೊಂದರೆ ಆಗ್ತಾ ಇರ್ಬೇಕಾದ್ರೆ ಸಹಕರಿಸ್ಬೇಕಲ್ಲ, ಸಹಕರಿಸ್ಬೇಕಲ್ಲ.
ಯಾರು ನಮಗೆ ತೊಂದರೆ ಆದ್ರೆ ಯಾರು ಸಪೋರ್ಟ್ ಏನಿಲ್ಲ ಸರ್. ನಮ್ಮನ್ನ ಟ್ಯಾಕ್ಸಿ ಡ್ರೈವರ್ಗಳನ್ನ Airport ಅವರು ಒಂಥರ ಗುಲಾಮ್ ರೀತಿನಲ್ಲಿ ನಡ್ಸ್ಕೊಂತ ಇದ್ದಾರೆ. ದಯಮಾಡಿ ಇದಕ್ಕೆ ಕಡಿವಾಣ ಹಾಕ್ಲೇಬೇಕು. ಇನ್ನು ಮುಂದಕ್ಕಾದ್ರೂ ಅವರು ನಮ್ಗೆ ಏನು ಟ್ಯಾಕ್ಸಿ ಡ್ರೈವರ್ಗಳಿಗೆ ಒಂದು ಅನುಕೂಲ ಮಾಡ್ಕೊಡ್ಬೇಕು. ಅವ್ರು ಒಳಗ್ ಮಾಡ್ಬೋದು, 108 ವ್ಯವಸ್ಥೆ ಮಾಡ್ಬೋದು, ಬಟ್ ಅವ್ರು ಮಾಡ್ತಾ ಇಲ್ಲ. ಒಟ್ನಾಗ ಏನಂದ್ರೆ ಅವರು ಬರೀ ದುಡ್ಡು ಅಷ್ಟೇ ನಮ್ಮಿಂದ ಕೇಳ್ಬೇಕು, ಬೇರೆ ಇನ್ನೇನು ಮಾಡ್ತಾ ಇಲ್ಲ ಅವರು.
ಸರ್, ಈಗ 2 ದಿವಸಗಳ ಕಾಲ ಕಾಲಾವಕಾಶವನ್ನ ಕೇಳಿದ್ದಾರೆ, ನಿಮ್ಗೆ ಭರವಸೆ ಇದೆಯಾ ಮಾಡ್ಕೊಡ್ತಾರೆ ಅಂತ?
ಇಲ್ಲ, ಇವತ್ತಿಂದ ಏನು ಇಷ್ಟು ಜನ ಎಲ್ಲ ಬಂದಿರೋದ್ರಿಂದ, ಇಷ್ಟು ಜನಗಳಿಗೆಲ್ಲ ತೊಂದರೆ ಆಗಿರೋದ್ರಿಂದ ಪ್ರತಿಯೊಬ್ಬರಿಗೂ ಒಂದು ಏನಾಗಿದೆ, ಇದು ತೊಂದರೆ ಆಗುತ್ತೆ, ಇನ್ನು ಮುಂದಕ್ಕೆ ಎಲ್ಲಾರು ಉಗ್ರ ಹೋರಾಟ ಮಾಡ್ತಾರೆ ಅನ್ನೋದು ಅವ್ರಿಗೆ ಒಂದು ನಂಬಿಕೆ ಬಂದಿದೆ. ಸೊ ಅದರಿಂದ DCP ಸಾಹೇಬರು ಎಲ್ಲರೂ ಬಂದು 2 ದಿವಸ ಟೈಮ್ ತಗೊಂಡಿದ್ದಾರೆ. ನೋಡೋಣ, 2 ದಿವಸ ಕಾದ್ ನೋಡೋಣ. ಇದು ಆಗಿಲ್ಲ ಅಂದ ಪಕ್ಷದಲ್ಲಿ ಇನ್ನು ಉಗ್ರ ಹೋರಾಟ ಮಾಡ್ತೀವಿ.
ಇದಿಷ್ಟು ಇಲ್ಲಿನ ಒಂದಿಷ್ಟು ಹೋರಾಟಗಾರರು ಹೇಳ್ತಾ ಇರುವಂತದ್ದು. ಒಂದು ಕಡೆ ಪ್ರಯಾಣಿಕರಿಗೆ ಈ ರೀತಿಯಾದಂತಹ ಸಮಸ್ಯೆಗಳಾದ್ರೆ ನಾವು ಅವರ ಜೊತೆ ಕ್ಷಮೆ ಕೇಳ್ತೀವಿ, ಆದ್ರೆ ನಮ್ಮ ಒಂದು ಹೊಟ್ಟೆಗಾಗಿ ನಮ್ಮ ಒಂದು ಬಟ್ಟೆಗಾಗಿ ನಾವು ಈ ಒಂದು ಹೋರಾಟವನ್ನ ಮಾಡ್ತಾ ಇದ್ದೀವಿ, ನಮಗಾದಂತಹ ಅನ್ಯಾಯವನ್ನ ನಾವು ಪ್ರಶ್ನಿಸ್ತಾ ಇದ್ದೀವಿ. ಇದೀಗ ಎಲ್ಲ ರೋಡ್ ಅನ್ನ ಕೂಡ ಕ್ಲಿಯರ್ ಮಾಡಿ ಕೊಡುವಂತಹ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ಯಾವುದೇ ಪ್ರಯಾಣಿಕರಿಗೆ Airport ಹೋಗೋದಕ್ಕೆ ತೊಂದರೆ ಆಗ್ತಾ ಇದ್ರೆ ಅವ್ರ ಜೊತೆ ನಾವು ಕ್ಷಮೆಯನ್ನ ಕೂಡ ಕೇಳ್ತಾ ಇದ್ದೀವಿ. ಸದ್ಯದಲ್ಲೇ ಈ ಒಂದು Traffic ಜಾಮ್ ಅನ್ನ ಕೂಡ ಕ್ಲಿಯರ್ ಮಾಡುವಂತ ಕೆಲಸವನ್ನ ಚಾಲಕರೇ ಸೇರಿಕೊಂಡು ಮಾಡ್ತೀವಿ. ಆದ್ರೆ 2 ದಿವಸದಲ್ಲಿ ನಮಗೆ ನ್ಯಾಯ ಸಿಗದೆ ಹೋದ್ರೆ ನಮ್ಮ ಹೋರಾಟವನ್ನ ತೀವ್ರವಾಗಿ ಉಗ್ರ ರೀತಿಯಲ್ಲಿ ಮಾಡ್ತೀವಿ ಅಂತ ಹೇಳ್ತಿರುವಂತದ್ದು ಸ್ಮಿತಾ.
ಧನ್ಯವಾದ ಚರಣ್ ಮಾಹಿತಿಗಾಗಿ.
ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಬಳಿಗೆ ಯೆಲ್ಲೋ ಬೋರ್ಡ್ ವಾಹನಗಳಿಗೆ ಪಿಕಪ್ ಮಾಡಲಿಕ್ಕೆ ನಿರ್ಬಂಧವನ್ನ ಹೇರಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಟ್ಯಾಕ್ಸಿ ಚಾಲಕರು ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಇದರಿಂದ ಸಹಜವಾಗಿ ಏರ್ಪೋರ್ಟ್ನ ಪ್ರಯಾಣಿಕರಿಗೆ ಪ್ರತಿಭಟನೆಯ ಬಿಸಿ ತಟ್ಟಿದೆ. ಬೆಂಗಳೂರಿನ ಸಾದಹಳ್ಳಿ ಟೋಲ್ ಗೇಟ್ ಬಳಿಯಲ್ಲಿ ಟ್ರಾಫಿಕ್ ಜಾಮ್ ಕೂಡ ಆಗಿದೆ. ಟ್ರಾಫಿಕ್ ಜಾಮ್ ಮಧ್ಯದಲ್ಲಿ ಆಂಬ್ಯುಲೆನ್ಸ್ ಸಿಲುಕಾಕೊಂಡಿದೆ. ಕೆಂಪೇಗೌಡ ಏರ್ಪೋರ್ಟ್ಗೆ ಹೋಗುವ ಪ್ರಯಾಣಿಕರು ಪರದಾಡುತ್ತಿದ್ದಾರೆ. ಟ್ರಾಫಿಕ್ ಜಾಮ್ನಿಂದಾಗಿ ಬೇಸತ್ತಿದ್ದಾರೆ ಪ್ರಯಾಣಿಕರು. ಬರೋಬ್ಬರಿ 2 ಕಿಲೋಮೀಟರ್ ಉದ್ದಕ್ಕೆ ಟ್ರಾಫಿಕ್ ಜಾಮ್ ಆಗಿದೆ ಅನ್ನೋ ಮಾಹಿತಿ ಇದೆ. ಯೆಲ್ಲೋ ಬೋರ್ಡ್ ವಾಹನಗಳಿಗೆ ಪಿಕಪ್ ಪಾಯಿಂಟ್ ಬಳಿ ಪ್ರವೇಶಕ್ಕೆ ನಿರ್ಬಂಧ ಹಾಕಲಾಗಿದೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಡೀತಾ ಇರುವ ಪ್ರತಿಭಟನೆ. ಈ ಪ್ರತಿಭಟನೆಯಿಂದಾಗಿ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಜೊತೆಯಲ್ಲೇ ಏರ್ಪೋರ್ಟ್ನ ಪ್ರಯಾಣಿಕರು ಕೂಡ ಪರದಾಡುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ಚರಣ್ ನೇರ ಸಂಪರ್ಕದಲ್ಲಿದ್ದಾರೆ. ಚರಣ್, ಬೆಳಗಿನಿಂದಲೂ ಕೂಡ ನಾವು ಈ ಚಾಲಕರ ಪ್ರತಿಭಟನೆಯ ನ್ಯೂಸ್ ಅನ್ನ ಬಿತ್ತರ ಮಾಡ್ತಾ ಇದ್ವಿ. ಇದೀಗ ಇದರ ನೇರ ಪರಿಣಾಮ ಏರ್ಪೋರ್ಟ್ನ ಪ್ರಯಾಣಿಕರಿಗೆ ಟ್ರಾಫಿಕ್ ಜಾಮ್ ಕೂಡ. ಸೊ ಸದ್ಯದ ಪರಿಸ್ಥಿತಿ ಹೇಗಿದೆ, ಇದರ ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ.
ಎಸ್ ಸ್ಮಿತಾ, ಏನು Airport ನಲ್ಲಿ ನಡೀತಾ ಇರುವಂತಹ ಈ ಒಂದು ಚಾಲಕರ ಪ್ರತಿಭಟನೆ ಏನಿದೆ, ಈ ಪ್ರತಿಭಟನೆಯ ಬಿಸಿ ಸದ್ಯ ಏರ್ಪೋರ್ಟ್ಗೆ ಹೋಗುವಂತಹ ಪ್ರಯಾಣಿಕರಿಗೆ ತಟ್ಟಿರುವಂತದ್ದು. ಸಾದಹಳ್ಳಿ ಟೋಲ್ ಗೇಟ್ ಏನಿದೆ, ಆ ಒಂದು ಟೋಲ್ ಗೇಟ್ ನಿಂದ ಸುಮಾರು 2.5 ಕಿಲೋಮೀಟರ್ನಷ್ಟು ದೂರಕ್ಕೆ ಕೂಡ ಟ್ರಾಫಿಕ್ ಜಾಮ್ ಆಗಿರುವಂತದ್ದು. ತಮ್ಮ ತಮ್ಮನ ಒಂದು ಏನು ಫ್ಲೈಟ್ ನ ಒಂದು ಟೈಮಿಂಗ್ ಏನಿರುತ್ತೆ, ಆ ಒಂದು ಟೈಮಿಂಗ್ ಗೆ ಅನುಗುಣವಾಗಿ ಕ್ಯಾಬ್ ಗಳನ್ನ ಬುಕ್